ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ Gnana Sampada ವಾಹಿನಿಯ ಸಕಲ ವೀಕ್ಷಕರಿಗೂ ಸಹ ಶ್ರೀನಿವಾಸ್ ಗುರುಜಿಯ ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸ್ತೇನೆ. ನೋಡಿ, ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ Tula Rashi ರಾಶಿಗಳಲ್ಲಿ ಉತ್ತಮವಾದಂಥ ಫಲ ಕೊಡುವುದರಲ್ಲಿ ಮೂರನೇ ಸ್ಥಾನವನ್ನು ಪಡೆದಿದೆ. ಈ ರಾಶಿಯಲ್ಲಿ ಶನಿಯ ಬಿಡುಗಡೆ, ಶನಿಯು ಆರನೇ ಮನೆಯಲ್ಲಿದ್ದು ಒಂಬತ್ತನೇ ಮನೆಯ ಗುರು ಬಂದಾಗ ಗುರುಬಲವೂ ಇದೆ, ಶನಿ ಅನುಗ್ರಹವೂ ಇದೆ. ಕುಜನೂ ದಶಮ ಸ್ಥಾನಕ್ಕೆ ಬಂದು ಕುಜನೂ ಅನುಕೂಲಕರವಾಗಿದ್ದಾನೆ. ಹೇಳಬೇಕು ಅಂತಂದರೆ Tula Rashi ಗೆ ಈ ವರ್ಷ ಉತ್ತಮವಾದಂಥ ಉತ್ತಮವಾದಂಥ ಫಲಗಳನ್ನು ನಾವೆಲ್ಲರೂ ಸಹ ನಿರೀ ನಿರೀಕ್ಷೆಯನ್ನು ಮಾಡಬಹುದು. Tula Rashi ಕೋರ್ಟು ಕಚೇರಿಗಳಲ್ಲಿ ಉತ್ತಮವಾದಂತಹ ಜಯದ ವಾತಾವರಣವನ್ನು ನಮಗೆ ನಿರ್ಮಾಣವನ್ನು ಮಾಡಿಕೊಡುತ್ತೆ. ನಾವು ಅಂದುಕೊಂಡಂಥ ಕೆಲಸಗಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಏನು ಆಗಿಲ್ಲ, ಅದೆಲ್ಲವೂ ಸಹ ನಾವು ಈ ವರ್ಷದಲ್ಲಿ ಅದೆಲ್ಲವನ್ನು ಸಹ ನಾವು ಮಾಡ್ಬೋದು. ಭೂಮಿ ಖರೀದಿಯನ್ನು ಮಾಡ್ಬೋದು, ಮನೆ ಕಟ್ಟಲಿಕ್ಕೆ ಆರಂಭವನ್ನೂ ಮಾಡ್ಬೋದು, ಹೊಸ ಕೆಲಸವನ್ನು ಆರಂಭವನ್ನು ಮಾಡ್ಬೋದು. ಈ ರಾಶಿಯವರಿಗೆ ಹೊರದೇಶಗಳಿಗೆ ಹೋಗುವಂತಹ ಅವಕಾಶಗಳು ತುಂಬ ಒದಗಿ ಬರ್ತವೆ. ರೈತಾಪಿ ವರ್ಗದವರಿಗೆ ಉತ್ತಮವಾದಂತಹ ಫಸಲುಗಳು ಈ ರಾಶಿಯವರಿಗೆ ಬೇರೆ ಅನ್ಯರಿಗಿಂತಲೂ ಸಹ ಉತ್ತಮವಾದಂತಹ ಫಲಗಳನ್ನು ನಿರೀಕ್ಷೆ ಮಾಡುವಂತಹ ಯೋಗದಿಂದ ಕೂಡಿರುತ್ತೆ. ಹಣಕಾಸಿನ ಅನುಕೂಲವಂತೂ ದೊಡ್ಡ ಮಟ್ಟದ ಲಾಭವನ್ನು ತಂದುಕೊಡುತ್ತೆ. ಯಾರಾದರೂ ಹೋಟೆಲ್ ಬಿಸ್ನೆಸ್ ಮಾಡ್ತಿದ್ರೆ ಅಂಥವರಿಗೆ ಉತ್ತಮವಾದಂತಹ ಲಾಭದಾಯಕ, ಉತ್ತಮವಾದಂತಹ ತೃಪ್ತಿದಾಯಕವನ್ನು ತಂದುಕೊಡುತ್ತೆ. ಎರಡು ಸಾವಿರದ ಇಪ್ಪತ್ತ ಐದನೇ ಇಸ್ವಿ Tula Rashi ಅಂತೂ ನಮ್ಮನ್ನು, ನಮ್ಮ ಚಿಂತನೆಯನ್ನು, ನಮ್ಮ ನಿರೀಕ್ಷೆಯನ್ನು ಮತ್ತು ನಮ್ಮ ಆಸೆ ಆಕಾಂಕ್ಷೆಗಳನ್ನು ಖಂಡಿತವಾಗಿ ಅದು ನೆರವೇರಿಸಲಿಕ್ಕೆ, ನಮ್ಮ ಇಷ್ಟಾರ್ಥಗಳು ಸಿದ್ಧಿ ಮಾಡಲಿಕ್ಕೆ, ನಮಗೆ ಅನುಕೂಲಕರವನ್ನು ಮಾಡಲಿಕ್ಕೆ ಎರಡು ಸಾವಿರದ ಇಪ್ಪತ್ತೈದನ್ನು ಸ್ವಾಗತವನ್ನು ಮಾಡ್ತಿದೆ. ಅದು ಯಾವ ರಾಶಿ ಅಂತ ಅಂದರೆ ಅದು Tula Rashi. Tula Rashi ಅಧಿಪತಿಯಾದಂಥವನು ಶುಕ್ರಗ್ರಹ. ಶುಕ್ರಗ್ರಹನೂ ಉಚ್ಚ ಸ್ಥಾನದಲ್ಲಿದ್ದು, ಗುರುವು ಉಚ್ಚ ಸ್ಥಾನದಲ್ಲಿದ್ದು, ಶನಿಯೂ ಅನುಕೂಲಕರವಾಗಿದ್ದು, ಎಲ್ಲ ಗ್ರಹಗತಿಗಳು ಇಂಪಾರ್ಟೆಂಟ್ ಗ್ರಹಗಳು ಅನುಕೂಲವಾಗಿರೋದ್ರಿಂದ ನಮಗೆ ಯಾರ ಭಯವೂ ಇಲ್ಲ, ಯಾವ ಆತಂಕವೂ ಪಡಬೇಕಾಗಿರುವಂತಹ ಅವಶ್ಯಕತೆಗಳು ಖಂಡಿತವಾಗಿ ಬರೋದಿಲ್ಲ. ಕು Tula Rashi ಗೆ ಎರಡು ಸಾವಿರದ ಇಪ್ಪತ್ತೈದು ಉತ್ತಮವಾದಂಥ ವರ್ಷವಾಗಿ ಖಂಡಿತವಾಗಿ ಇರುತ್ತೆ ಅಂತ ಹೇಳ್ತಾ, Gnana Sampada ವಾಹಿನಿಯ ಸಕಲ ವೀಕ್ಷಕರೂ ಸಹ ನೋಡ್ತಿರುವಂಥವರು ಮತ್ತೊಮ್ಮೆ ಮಗದೊಮ್ಮೆ ತಮ್ಮ ಅನಿಸಿ ಅನಿಸಿಕೆಗಳನ್ನು ನಮಗೆ ತಿಳಿಸಿ, ಸಾಧ್ಯವಾದರೆ ಒಂದು ಬಾರಿ ಭೇಟಿ ಮಾಡೋಣ. ನಮಸ್ಕಾರ.